ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡುವಂಥ, ಬಡವರ ಪರ, ಸತ್ಯ ಧರ್ಮದ ನಿಷ್ಠೆ ಅಂತ ಪಕ್ಷ. ನಾವು ಟ್ರಿಪ್ಪು ಗಿಪ್ಪು ಮೇಲೆ ನಂಬಿಕೆ ಇಲ್ಲ. ನಾವು ಏನಿದ್ರು ಅಭಿವೃದ್ಧಿಯ ಪಥದತ್ತ ಇರೋರು. ಜನತಾದಳದವರು ಅವ್ರು ಏನೋ ಏನೋ ಮಾಡ್ಕೊಂಡು ಏನೋ ಬ್ಯಾಗಲ್ಲಿ ದುಡ್ಡು ಇಟ್ಕೊಂಡೆಲ್ಲ ಓಡಾಡ್ತಾವ್ರೆ, ಆ ಇವ್ರ ಮನೆಗೆ ಹೋಗ್ತಾರೆ, ಅವ್ರ ಮನೆಗೆ ಹೋಗ್ತಾ ಇದಾರೆ ಅಂತ. ನಮ್ದೇನಿದ್ರು ಅಭಿವೃದ್ಧಿ. ಹಂಗಂತ ಇದ್ರೆ ನಮಗೂ ಹೇಳಿದ್ರು, ಅವನ ಹತ್ರ ಕಿಡ ಇ ಡಿ ಸಿ ಬಿ ಐನವ್ರು ಏನೋ ಆ ಕಡೆಗೆ ನೋಡಲ್ವಾ ಏನೋ ಗೊತ್ತಿಲ್ಲ, ಇಪ್ಪತ್ತೈದು ಲಕ್ಷ ತಗೊಂಡು ಹೊಂಟೋಗಿದ್ರು, ಮೂವತ್ತು ಲಕ್ಷ ತಗೊಂಡು ಹೋಗಿದ್ರು ಅಂತ ಎಲ್ಲ ಹೇಳ್ತಾವ್ರು, ಕೇಳ್ತಾ ಇದೀವಿ ಅಷ್ಟೇ ನಾವು. ಅದ್ಯಾಕೆ ಇ ಡಿ ಅವ್ರ ಕಡೆಗೆ ಹೋಯ್ತಲ್ವೋ ಗೊತ್ತಾಯ್ತಲ್ಲ. ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡುವಂಥ, ಬಡವರ ಪರ, ಸತ್ಯ ಧರ್ಮದ ನಿಷ್ಠೆ ಅಂತ ಪಕ್ಷ. ನಾವು ಟ್ರಿಪ್ಪು ಗಿಪ್ಪು ಮೇಲೆ ನಂಬಿಕೆ ಇಲ್ಲ. ನಾವು ಏನಿದ್ರು ಅಭಿವೃದ್ಧಿಯ ಪಥದತ್ತ ಇರೋರು. ಜನತಾದಳದವರು ಅವ್ರು ಏನೋ ಏನೋ ಮಾಡ್ಕೊಂಡು ಏನೋ ಬ್ಯಾಗಲ್ಲಿ ದುಡ್ಡು ಇಟ್ಕೊಂಡೆಲ್ಲ ಓಡಾಡ್ತಾವ್ರೆ, ಆ ಇವ್ರ ಮನೆಗೆ ಹೋಗ್ತಾರೆ, ಅವ್ರ ಮನೆಗೆ ಹೋಗ್ತಾ ಇದಾರೆ ಅಂತ. ನಮ್ದೇನಿದ್ರು ಅಭಿವೃದ್ಧಿ. ಹಂಗಂತ ಇದ್ರೆ ನಮಗೂ ಹೇಳಿದ್ರು, ಅವನ ಹತ್ರ ಕಿಡ ಇ ಡಿ ಸಿ ಬಿ ಐನವ್ರು ಏನೋ ಆ ಕಡೆಗೆ ನೋಡಲ್ವಾ ಏನೋ ಗೊತ್ತಿಲ್ಲ, ಇಪ್ಪತ್ತೈದು ಲಕ್ಷ ತಗೊಂಡು ಹೊಂಟೋಗಿದ್ರು, ಮೂವತ್ತು ಲಕ್ಷ ತಗೊಂಡು ಹೋಗಿದ್ರು ಅಂತ ಎಲ್ಲ ಹೇಳ್ತಾವ್ರು, ಕೇಳ್ತಾ ಇದೀವಿ ಅಷ್ಟೇ ನಾವು.